ನಮಸ್ಕಾರ ಗುರುವೇ, welcome to KD CiniTalk. I hope ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ, ಇದಾಗಲೇ ನೀವು ನೋಡ್ಕೊಂಡ್ ಬಂದಿರ್ತೀರಾ UI ಸಿನಿಮಾದ UI Warner. UI ಸಿನಿಮಾದ UI Warner ಅಂತ ರಿಲೀಸ್ ಆಗಿರೋ teaser or trailer whatever ಏನಾದರೂ ಅಂದ್ಕೊಳ್ಳಿ, ಅದ್ರ ಬಗ್ಗೆ ಒಂಚೂರು ಮಾತಾಡ್ಕೊಂಬರೋಣ. ವಿಡಿಯೋನ ಮುಂದುವರಿಸ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಒಂದು ಮಾತು, ವಿಡಿಯೋನ ಆದಷ್ಟು ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂಚೂರು ಸಪೋರ್ಟ್ ಮಾಡ್ಬೋದು. ಇಷ್ಟು ದಿನ ಉಪೇಂದ್ರ ಅವರ ಸಿನಿಮಾಗಳು ಮಾತ್ರ ಒಂದ್ಸರಿ ನೋಡಿದರೆ ಅರ್ಥ ಆಗಲ್ಲ ಅಂದ್ಕೊಂಡಿದ್ದೆ. ಆದರೆ ಅವರ ಸಿನಿಮಾಗಳ ಕಡೆಯಿಂದ ಬರುವಂಥ ಟೀಸರ್ ಟ್ರೈಲರ್ಗಳು ಕೂಡ ಒಂದ್ಸರಿ ನೋಡಿದರೆ ಅರ್ಥ ಆಗಲ್ಲ ಅಂತ ಇವಾಗೇ ಅರ್ಥ ಆಗಿದ್ದು. ಇಲ್ಲಿ ನಮ್ಮ ಉಪ್ಪಿ ಬಾಸ್ ಅವರು 2040ರ ಟೈಮ್ ಲೈನಲ್ಲಿ ನಡೆಯುವಂಥ ಸನ್ನಿವೇಶಗಳನ್ನ ತೋರಿಸೋದಕ್ಕೆ ರೆಡಿಯಾಗಿದ್ದಾರೆ. ಆಗಿನ ಟೈಮಲ್ಲಿ ನಡೆಯುವಂಥ ಜಾತಿ ಧರ್ಮದ ಮೇಲಿನ ವಾರ್ಗಳು, ಗುದ್ದಾಟಗಳು, ಹಾಗೆ ಮುಂದೊಂದು ದಿನ ಜನಗಳನ್ನ ಅತಿಯಾಗಿ ಕಾಡುವಂಥ ಪಾತ್ರಗಳಲ್ಲಿ AI artificial intelligence ಕೂಡ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ಈ ಟೀಸರ್ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಇಲ್ಲಿ ಉಪೇಂದ್ರ ಅವರು ಕ್ಯಾರೆಕ್ಟರ್ ನೋಡ್ತಾ ಇದ್ರೆ ಒಂದು ಸಾಮ್ರಾಜ್ಯದ ಮುಂದಾಳುವತದ ಒಬ್ಬ ನಾಯಕ, ಲೈಕ್ ಸೇನಾಧಿಪತಿ, ಮಂತ್ರಿ. ಹಾಗೆ ಸಿನಿಮಾ ಕಡೆಯಿಂದ ಈ ಹಿಂದೆ ಬಂದಂತ ಒಂದಿಷ್ಟು ತುಣುಕುಗಳನ್ನ ನೋಡೋದಾದ್ರೆ ಇಲ್ಲಿ ಕಲ್ಕಿಯ ಅವತಾರದಲ್ಲಿ ಕೂಡ ಉಪೇಂದ್ರ ಅವರು ಕಾಣಿಸ್ಕೊಳ್ತಾರೆ. ಹಿಂಗ್ ನೋಡ್ತಾ ಹೋದ್ರೆ ಉಪೇಂದ್ರ ಅವರು ಏನಾದರೂ ಡಬಲ್ ಆಕ್ಟಿಂಗ್ ಮಾಡ್ತಾ ಇದಾರೆ ಅನ್ನೋ ಡೌಟ್ ಮಾತ್ರ ಬಂದೇ ಬರುತ್ತೆ. ಇದರಲ್ಲಿ ಬಂದಂತ ಸನ್ನಿವೇಶಗಳನ್ನ ನೋಡಿದ್ರೆ, ನಮ್ಮನ್ನ ನಮ್ಮ ಜನಗಳನ್ನ ನೋಡಿದ್ರೆ ಅಕ್ಷರ ಸಹ ನಗಬೇಕಾ ಅಳ್ಬೇಕಾ ಗೊತ್ತೇ ಆಗಲ್ಲ. ಒಂದಿಷ್ಟು ಫ್ರೇಮ್ಗಳು ಜಾತಿ ಧರ್ಮದ ಹೆಸರುಗಳು ಹೋಗಿ ಆ ಜಾಗಕ್ಕೆ ನಂಬರ್ಗಳು ಬಂದಿವೆ. ಒಂದು ಮುದ್ದೆ ಅನ್ನಕ್ಕೆ ಊಟಕ್ಕೆ ಹೇಗೆ ಪರದಾಡ್ತಾರೆ, ಹಾಗೆ ಒಂದು ಮೊಬೈಲ್ಗೆ ಪರದಾಡುವಂತ ಪ್ರಾಮುಖ್ಯತೆ ಆ ಮೊಬೈಲ್ಗೆ ಬಂದಿವೆ. ಒಂದು ಕಡೆ ಸುತ್ತ ಪ್ರಪಂಚನೇ ಅಲ್ಲೋಲ ಕಲ್ಲೋಲ ಆಗಿದ್ರೆ, ಇನ್ನೊಂದು ಕಡೆ ಮೊಬೈಲಲ್ಲಿ ಆರಾಮಾಗಿ ಕ್ರಿಕೆಟ್ ನೋಡ್ತಾ ಇರೋ ಹುಡುಗರು. ಒಂದು ಹುಡುಗ ಇಲ್ಲಿ ನೋಡೋ ರಾಕೆಟ್ ನ ಹೇಗೆ ಹಾರಿಸ್ತಾ ಇದಾರೆ ಅಂತ ಮುಂದೆ ಕಾಣಿಸ್ತಾ ಇರೋ ಗುಂಡಿಯಲ್ಲಿ ಬಿದ್ದೋಗೋ ಹುಡುಗ. ಈ ಎಲ್ಲಾ ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ಜಾತಿ ಧರ್ಮದ ಮೇಲೆ ಮಾಡ್ತಿರೋ ರಾಜಕಾರಣಿಗಳು ಹಾಗೆ ಪ್ರಜೆಗಳಿಗೆ ಬಟ್ಟೆಯಲ್ಲಿ ಚಪ್ಪಲಿ ಸುತ್ಕೊಂಡು ಹೊಡೆದಂಗಿರುತ್ತೆ. ನಮ್ಮ ಉಪೇಂದ್ರ ಅವರು ಇಲ್ಲಿ ಇಂಡೈರೆಕ್ಟ್ ಆಗಿ ಹೇಳುವಂತ ಬುದ್ಧಿವಂತ ನಮ್ಮ ಉಪ್ಪಿ ಬಾಸು ಅವರು. ಪ್ರಪಂಚನೇ ಅಲ್ಲೋಲ ಕಲ್ಲೋಲ ಆಗಿದ್ರು ಆರಾಮಾಗಿ ಹುಡುಗರು ಕ್ರಿಕೆಟ್ ನೋಡ್ತಿರೋ ಸನ್ನಿವೇಶಗಳು, ಅನ್ನಕ್ಕೆ ಸಿಗುವಂತ ಬೆಲೆ ಫೋನ್ಗೆ ಸಿಗ್ತಿರೋ ಬೆಲೆಗಳು, ಇವೆಲ್ಲ ದೃಶ್ಯಗಳು ನೋಡ್ತಿದ್ರೆ ಇಷ್ಟು ಸಾಕಲ್ಲ ಗುರುವೆ ನಮ್ಮ ಉಪೇಂದ್ರ ಅವರು ನಮ್ಮ ತಲೆಗೆ ಹುಳ ಬಿಡೋದಕ್ಕೆ. ಇಲ್ಲಿ ಟೀಮ್ ಕಡೆಯಿಂದ ಹಿಂದೆ ಬಂದಂತ ಟೀಸರ್ ಆಗಿರ್ಬೋದು, ಇವಾಗ ಬಂದಿರುವ UI ವಾರ್ನರ್ಗಳಲ್ಲಿ ಸಾಧು ಕೋಕಿಲ ಅವರ ಪಾತ್ರ ಶೈನ್ ಆಗ್ತಾ ಇದೆ. ಈ ಟೀಸರಲ್ಲಿ ಕೂಡ ಅವರ ಮೊದಲ ಫ್ರೇಮಲ್ಲೇ ಸಾಧು ಕೋಕಿಲ ಅವರು ಕಾಣಿಸ್ಕೊಳ್ತಾರೆ. I hope ಸಿನಿಮಾದಲ್ಲಿ ಸಾಧು ಕೋಕಿಲ ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ ಅನ್ಕೊಂಡಿದ್ದೀನಿ. ಹಿಂದೆ ಬಂದಂಥ ಒಂದು ಪೋಸ್ಟರಲ್ಲಿ ಪ್ರೇಕ್ಷಕರಿಗೆ ಒಂದು ಟ್ಯಾಗ್ ಲೈನ್ನ ಉಪೇಂದ್ರ ಅವರು ಕೊಟ್ಟಿರ್ತಾರೆ. ಇಲ್ಲಿವರೆಗೂ ಸಿನಿಮಾಗಳನ್ನ ನೀವು ನೋಡಿ ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳ್ತಾ ಇದ್ರಿ, ಇನ್ ಮುಂದೆ UI ನಿಮ್ಮನ್ನ ನೋಡಿ ಅನ್ನೋ ಒಂದು ಟ್ಯಾಗ್ ಲೈನ್ನ ಕೊಟ್ಟಿರ್ತಾರೆ. ಸೊ ಈ ಲೈನ್ಗೆ ಈ ಟೀಸರ್ ನೋಡಿದ ಪ್ರೇಕ್ಷಕರು ಅಂದ್ರೆ ನಮ್ಗೆ ಒಂದು ಸಂಪೂರ್ಣವಾದ ಅರ್ಥ ಸಿಕ್ಕಿರುತ್ತೆ ಅನ್ಕೊಳ್ತೀನಿ. ಸೊ ಫೈನಲಿ ಟೀಸರ್ ನೋಡಿದ ನನ್ಗೆ ಎಲ್ಲ ಮುಚ್ಕೊಂಡು ಟಿಕೆಟ್ ಬುಕ್ ಮಾಡ್ಕೊಳ್ಳೋ ಥರ ಇತ್ತು ಅಂತಾನೆ ಹೇಳ್ಬೋದು. ಹಾಗೆ ನೀವೆಲ್ಲ UI Warner ನೋಡಿರ್ತೀರ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಚಾನಲ್ಗೂ ವಿಸಿಟ್ ಮಾಡಿ, ಅಲ್ಲೂ ಇಷ್ಟ ಆದರೆ ಸಬ್ಸ್ಕ್ರೈಬು ಲೈಕು ಮಾಡಿಕೊಂಡು ಒಂಚೂರು ಸಪೋರ್ಟು ಮಾಡ್ಬೋದು. ಇದೇ ಥರದ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Signing off your Dev.